ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಜಾನು. ಏನು ಗೊತ್ತಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗೆ ಕಾಣಿಸ್ತಿದೆಯಲ್ಲ ಸಬ್ಸ್ಕ್ರೈಬ್ ಅಂತ, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿ ಆಯಿತಾ? ಕ್ಲಿಕ್ ಮಾಡಿ ಹಳೆ ವೀಡಿಯೋಸ್ನೆಲ್ಲ ನೋಡಿ, ಇದನ್ನು ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಸರಿನಾ? ಓಕೆ, ಇವಾಗ ಕತೆಗೆ ಬಂದ್ಬಿಡೋಣ. ಅಲ್ಲ ಅಂಬೋ, ನಾನು ಕಣೆ ಜಾನು. ಏನು ಗೊತ್ತಾ, ನಿನಗೆ ಗೊತ್ತಿಲ್ಲ ಬಿಡು. ಈಗ ಬಿಗ್ ಬಾಸ್ ಮುಗಿತಾ ಬಂತಲ್ಲ, ನೆಕ್ಸ್ಟು ಮಜಾ ಟಾಕಿ ಶುರು ಆಗ್ತೈತೆ. ಆ, ಅದನ್ನೇ ಹೇಳೋಣ ಅಂತ ಮಾಡಿದೆ. ಇನ್ನೊಂದು ಮೂರು ವಾರ ಕಡೆ ಶುರು ಆಗ್ಬಿಡುತ್ತೆ. ನನಗಂತೂ ಮಜಾ ಟಾಕೀಸ್ ಅಂದ್ರೆ ತುಂಬಾ ಇಷ್ಟ. ಇಷ್ಟು ದಿನ ಬಿಗ್ ಬಾಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡಿದೆ, ಇವಾಗ ಮಜಾ ಟಾಕೀಸ್ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತೀನಿ. ಏನು ಗೊತ್ತಾ, ನನ್ನ ಡಾಟಾ ಬೇರೆ ಮುಗಿಯಕ್ಕೆ ಬಂದೈತೆ. ಇವಾಗ ನೆಕ್ಸ್ಟು ಇನ್ನು ಎರಡೇ ವಾರ ಕಡೆ ಇರೋದು. ಈಗ ಮತ್ತೆ ರೀಚಾರ್ಜ್ ಮಾಡಿಸ್ಬೇಕು. ಕರೆನ್ಸಿ ನೋಡ್ತೀಯೋ, ಸ್ವಲ್ಪ ಬರೋದೇ ಇಲ್ಲ. ಮಜಾ ಟಾಕೀಸ್ನ ಮೊಬೈಲಾಗೆ ನೋಡ್ಬೇಕು ಅಂದ್ರೆ ನಾನು ಇನ್ನೂ ಜಾಸ್ತಿ ಕರೆನ್ಸಿ ಹಾಕ್ಸ್ಬೇಕಾಯ್ತದೆ. ಅದಕ್ಕೆ ನಿನಗೆ ಮೊನ್ನೆ ನಾನು ಕೊಟ್ಟಿದ್ನಲ್ಲ ಒಂದು ಸಾವಿರ ರೂಪಾಯಿ ಸಾಲ, ಹಾಂ ಅದನ್ನ ಏನು ದುಡ್ಡು ಕೊಡ್ಬೇಡ, ಕರೆನ್ಸಿ ಹಾಕ್ಸ್ಬಿಡು ಹಂಗೆ. ಅದನ್ನೇ ಹೇಳೋಣ ಅಂತ ಮಾಡಿದೆ. ಮರಿಬೇಡವ ನೀನು ಮತ್ತೆ, ನಾನು ಮಜಾ ಟಾಕೀಸು ನೋಡಲೇಬೇಕು. ನಮ್ಮ ಮನೆಗೆ ನಮ್ಮ ಅತ್ತೆಯವ್ರಿಗೆ ಸೀರಿಯಲ್ ಇಷ್ಟ, ಅವರೆಲ್ಲ ಅದನ್ನ ನೋಡಿದ್ರೆ ನಾನು ಮಜಾ ಟಾಕೀಸ್ ಹಾಕು ಅಂತ ಕೇಳೋಕ್ಕಾಯ್ತದೆ. ಅದಕ್ಕೆ ನಿನಗೆ ಮಾಡಿದೆ. ರೀಚಾರ್ಜ್ ಮಾಡಿಸ್ಬೇಕಾಯ್ತಾ? ಮರಿಬೇಡ, ಇಡ್ಲ ಫೋನು. ಹಾಂ ಇಡ. ದುಡ್ಡು ವಾಪಸ್ ಇಸ್ಕೊಳ್ಳೋಕ್ಕೆ ಒಂದು ಐಡಿಯಾ ಮಾಡಿದೆ. ಇಲ್ಲಾಂದ್ರೆ ನನ್ನ ಫ್ರೆಂಡ್ ದುಡ್ಡು ವಾಪಸ್ ಕೊಡ್ತಾರೆ ಅಂತ ಮಾಡಿದ್ರೆ ಅದಕ್ಕೆ ಕರೆನ್ಸಿ ಹಾಕ್ಸು ಅಂತ ಹೇಳ್ಬಿಟ್ಟಿನಿ. ಮಜಾ ಟಾಕೀಸ್ ಅಂದ್ರೆ ನಿಜವಾಗ್ಲೂ ಇಷ್ಟನೇ, ಟಿವಿಗೆ ನೋಡ್ತಿದ್ದೆ. ಆದ್ರೆ ಇವಳ ಹತ್ರ ಸಾಲ ಇಸ್ಕೊಳಕ್ಕಾದ್ರೂ ನಾನು ಕರೆನ್ಸಿ ಹಾಕ್ಸ್ಕೊಳ್ಳೇಬೇಕು ಅಂತ ನಾನು ಈ ಐಡಿಯಾ ಮಾಡಿದ್ದು. ಬಲ್ಲೆ ಬಲ್ಲೆ ಹ್ಞೂ ಬಲ್ಲೆ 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 ಹ್ಞೂ, ಬಲ್ಲೆ ಬಲ್ಲೆ.
ಯಾಕಮ್ಮಿ ಬಲು ಡ್ಯಾನ್ಸ್ ಮಾಡ್ತಿದೀಯ? ನೋಡಿದೆ ನಾನು ಅಲ್ಲಿಂದನೇ ಎಲ್ಲ ನೀನು ಡ್ಯಾನ್ಸ್ ಮಾಡಿದ್ದು.
ಅಯ್ಯೋ ರೀ, ಬಂದ್ರಾ? ಏನಿಲ್ಲ, ಸವಿತಂಗೆ ಸಾವಿರ ರೂಪಾಯಿ ಕೊಟ್ಟಿದ್ನಲ್ಲ, ಅದನ್ನ ವಾಪಸ್ ಕೊಡು ಅಂದೆ, ನಾಳೆ ಕೊಡ್ತೀನಿ ಅಂದ್ಲು. ಅದಕ್ಕೆ ಕೊಡ್ತಾಳಲ್ಲ ಅನ್ನೋ ಖುಷಿಗೆ ಡ್ಯಾನ್ಸ್ ಮಾಡ್ತಿದ್ದೆ ಆಟ.
ಹೌದೇನೋ, ನಂಗೂ ಅದ್ರಾಗ ಐನೂರು ರೂಪಾಯಿ ಕೊಡ್ಬೇಕು, ಮರಿಬೇಡ.
ಯಾಕ್ರಿ ನಿಮಗೆ ಕೈ ರೂಪಾಯಿ ಕೊಡ್ಬೇಕು ನಾನು? ಹ್ಞೂ, ಅದೆಲ್ಲ ಏನಿಲ್ಲ. ಮೊನ್ನೆ ಮನೆ ಖರ್ಚಿಗೆ ಕೊಟ್ಟಿದ್ರಲ್ಲ, ಅದ್ರಾಗೆ ಏಳು ಬೇಕಾದ್ರೆ ತಗೊಂಬಂದು ನೀವು ಇಸ್ಕೊಂಡು ಒಂದು ಸಾವಿರ ರೂಪಾಯಿ ಉಳಿಸ್ಕೊಂಡು ಬನ್ನಿ. ಸುಮ್ಕಿರಿ, ನೀವೆಲ್ಲ ಅದನ್ನು ಕೇಳಬೇಡ್ರಿ. ಕರೆನ್ಸಿ ಖಾಲಿ ಆಗ್ತೈತಿ. ಹಾಂ, ಕರೆನ್ಸಿ ಹಾಕ್ಸ್ಕೊಬೇಕು ನಾನು.
ಹ್ಞೂ ಆಯ್ತಾಯ್ತು, ಸರಿ ಬಿಡು, ನಾನು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ.
ಹ್ಞೂ, ಬೇಗ ಬನ್ನಿ. ಮೋಟು, ಏನು ಮಾಡ್ತಿದ್ಯಪ್ಪ? ಟಿ ವಿ ನೋಡ್ತಿದ್ಯಲ್ಲ? ಅಪ್ಪ ಹೊರಗೆ ಹೋಗೋರೆ, ನೀನು ಮಲ್ಕೊಂಬಿಡು, ಬರತ್ತಿಗೆ ಲೇಟ್ ಆಗ್ತದೆ ಅವರು. ಏನು ಇವತ್ತು ಭಾರಿ ಕಂಪ್ಲೇಂಟು ನಿನ್ನ ಮೇಲೆ. ಹಾಂ, ಏನೇನು ಕಂಪ್ಲೇಂಟ್ ಬಂದ ಹೇಳ ನೀನು? ಅಯ್ಯೋ, ನಮ್ಮ ಕಂಪ್ಲೇಂಟು ನಾ ಯಾರಿಗೂ ಏನು ಅಂದಿಲ್ಲ, ಯಾರಿಗೂ ಹೋಗಲ್ಲ ಬಾರಲ್ಲ ಅಂತ ನಾನು ಮಾತಾಡಿಲ್ಲ. ಯಾರು ಕಂಪ್ಲೇಂಟ್ ಮಾಡಿರೋದು ನಿನಗೆ? ಹಾಂ, ನಾನು ಏನು ಕಂಪ್ಲೇಂಟ್ ಅಂತ ಹೇಳಿಲ್ಲ, ಅಲ್ಲೇ ಹೋಗಲ್ಲ ಬರಲ್ಲ ಅಂದ್ರೆ ಕಂಪ್ಲೇಂಟ್ ಅಂತ ಗೊತ್ತಾಗ್ಬಿಡ್ತಾ ನಿನಗೆ? ಇಲ್ಲಪ್ಪ, ಅದನ್ನೇ ಕೇಳ್ತೇನೆ ಅಂತ ಹೇಳ್ದೆ ಅಮ್ಮ, ನಾನು ಯಾರಿಗೂ ಅಂದಿಲ್ಲ ಕಣಮ್ಮ. ಸುಳ್ಳು ಹೇಳ್ಬಾರ್ದು ಮಂಟು, ಸುಳ್ಳು ಹೇಳ್ಬಾರ್ದು. ನಿನಗೆ ಹೇಳ್ಕೊಟ್ಟಿಲ್ಲ ಸುಳ್ಳು ಹೇಳ್ಬಾರ್ದು ಅಂತ? ಇಲ್ಲಮ್ಮ, ಸುಳ್ಳು ಹೇಳಲ್ಲ. ಆ ಜಾನು ಆಂಟಿ ಮನೆಗೆ ಹೋದಾಗ ಅವ್ರ ಪಾಪಗೆ ಹೋಗಲೇ ಬರಲ್ಲ ಅಂತ ಮಾತಾಡಿಸ್ತಿದ್ದಂತೆ. ನಾನು ನಿನಗೆ ಹೇಳ್ಕೊಟ್ಟಿಲ್ವಾ ನೀಟಾಗಿ ಮಾತಾಡು, ಹೋಗಿ ಬನ್ನಿ ಅಂತ ಹೇಳು, ಫ್ರೆಂಡ್ಸ್ ಆದ್ರೆ ಹೆಸರು ಮಾತಾಡ್ಬಿಡು, ದೊಡ್ಡವರಾದ್ರೆ ಅಮ್ಮ ಅಪ್ಪ ಅಜ್ಜಿ ಆಂಟಿ ಅಂಕಲ್ ಅಂತ ಮಾತಾಡ್ಸು ಅಂತ ನಾನು ಹೇಳ್ಕೊಟ್ಟಿಲ್ವೇ? ಅವರೆಲ್ಲ ಏನು ಅನ್ಕೊಂತಾರೆ ಹೇಳು? ಪದೇ ಪದೇ ನೀನು ಬೇರೆಯವರು ಬಂದು ನಿಮ್ಮ ಪಾಪ ಹಂಗೆ ನಿಮ್ಮ ಪಾಪ ಹಂಗೆ ಅಂತ ಹೇಳಂಗೆ ಮಾಡ್ಕೊಂತಾರೆ ನಮ್ಮ. ಜಾಣ ಮರಿತಾನೆ ನನ್ನ ಮಗ ಮೋಂಟು, ಜಾಣ ಅಂದ್ರೆ ಜಾಣ, ಹೇಳಿದ ಮಾತು ಕೇಳಬೇಕು ಅಂತ ಹೇಳಿದೀನಿ ತಾನೆ. ಅಮ್ಮ ಅವರು ಹಂಗೆ ಅಂತಿದ್ರು ಕಣಮ್ಮ, ಅದಕ್ಕೆ ನಾನು ಅಂದದ್ದು ಆಟೆ ಇಲ್ಲ ಏನು ಅಂದಿಲ್ಲ, ಅದಕ್ಕೆ ಸುಮ್ಮನೆ ಬಂದು ನಾನು ಕುತ್ಕೊಂಡು ಟಿವಿ ನೋಡ್ಕೊಂತ.
ಹಂಗಲ್ಲಮ್ಮ, ಅನ್ಬಾರ್ದು ಆಯ್ತಾ? ಅವ್ರು ಅಂದಾಗ ನೀನು ಹೇಳ್ಬೇಕು, ನಮ್ಮ ಮನೇಲಿ ನಮ್ಮ ಪಪ್ಪ ಮಮ್ಮಿ ಬೈತಾರೆ, ಹೋಗಲೆ ಬಾರಲೆ ಅನ್ಬೇಡಿ ನನಗೆ ಅಂತ ಹೇಳು. ನೀನು ಕೂಡ ಹೋಗಲೆ ಬಾರಲೆ ಅಂತ ಅನ್ಬಾರ್ದು. ಅವ್ರೇನಾದ್ರೂ ಅಂದಾಗ ನೀನು ಹೇಳ್ತೀಯಲ್ಲ, ಅವ್ರು ಕೇಳಿದ್ರೆ ಹಂಗಾಯ್ತು, ಕೇಳಲಿಲ್ಲ ಅಂದ್ರೆ ಸುಮ್ಕಿರು. ನೀನು ಬದಲಾಗು ಫಸ್ಟು. ನೀನು ಆ ಥರ ಎಲ್ಲ ಮಾತಾಡೋದು ಬಿಡು. ಅವಾಗ ನಿನ್ನ ಫ್ರೆಂಡ್ಸು ನಿನ್ನ ಹಂಗೆ ಮಾತಾಡಿಸ್ತಾರೆ, ಹೌದಲ್ವೇ? ಎಂತ ದೊಡ್ಡ ಸ್ಕೂಲಿಗೆ ಹೋಗ್ತೀಯಾ, ಹಿಂಗೆ ಮಾತಾಡ್ತಾನಲ್ಲಪ್ಪ ಮೋಂಟು, ದಡ್ಡ ದಡ್ಡ ಅಂತಾರೆ. ದಡ್ಡ ಅನ್ಸ್ಕೋಬಾರ್ದಲ್ಲಮ್ಮ, ಜಾಣ ಆಗ್ಬೇಕು ಮೋಂಟು. ಹ್ಞೂ ಸರಿ ಅಮ್ಮ, ಇನ್ನೊಂದ್ಸಾರಿ ಹಂಗೆಲ್ಲ ಏನು ಮಾತಾಡಲ್ಲ. ಆ, ಮಾತಾಡಿದ್ರೆ ನೀನು ಮಾತಾಡಬೇಡ, ನಮ್ಮಮ್ಮ ಪಾಪ ಬೈತಾರೆ, ಆ, ಮಾತಾಡಬೇಡಿ ಅಂತ ನಾನೇ ಹೇಳ್ತೀನಿ, ಸರಿನಾ? ಹ್ಞೂ, ಹೇಳಿದ್ದು ಕೇಳಬೇಕು, ಇಲ್ಲ ಅಂದ್ರೆ ಹೊಡ್ತ ಬೀಳ್ತದೆ ಆಯ್ತಾ? ಹೇಳಿದ್ದನ್ನ ಮಾತು ಪದೇ ಪದೇ ಕೇಳಲಿಲ್ಲ ಅಂದ್ರೆ ಗುಮ್ಮ ಬರ್ತದ ಚಿನ್ನ, ಗುಮ್ಮ ಬಂದು ಎತ್ಕೊಂಡು ಹೋಯ್ತದ ನೋಡು. ಹಂಗೆಲ್ಲ ಮಾತಾಡಬಾರ್ದು ಬಾಯಿ ಮುದ್ದು ಬಂಗಾರಿ, ಹಂಗೆಲ್ಲ ಮಾತಾಡಬಾರ್ದು ಆಯ್ತಾ? ಜಾಣ ಮರಿ ಆಗು. ಇವಾಗ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡೆ ಅಮ್ಮ, ಸ್ಕೂಲಲ್ಲಿ ಕೊಟ್ಟಿದ್ದ? ಹಾಂ ಬರೀ ಇವತ್ತು ಗೇಮ್ ಆಡಿಸಿದ್ರು, ಹೋಮ್ವರ್ಕ್ ಏನು ಕೊಟ್ಟಿಲ್ಲ. ಎ ಬಿ ಸಿ ಡಿ ಹೇಳ್ಕೊಂಡು ಬಾ ಅಂತ ಹೇಳಿದ್ರು. ಆವಾಗಲೇ ಅಪ್ಪನ ಹತ್ರ ಎ ಬಿ ಸಿ ಡಿ ಹೇಳ್ಸ್ಕೊಂಡೆ ಹೆಂಗೆ ಹೇಳ್ಬೇಕಂತ. ಹ್ಞೂ, ಜಾಣ ಆಗಬೇಕು. ಮಲ್ಕೊಂತೀಯ ಇವಾಗ? ಹ್ಞೂ ಅಮ್ಮ, ಮಲ್ಕೊಂತೀನಿ. ಮಲಗಿ ಮಲಗಿ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ, ಮನೆ ದೇವರಾಣಿ ನೆರಳಾಗುತ್ತೀನಿ. ಮಲಗಿ ಮಲಗಿ ಗುಬ್ಬಿ ಮರಿ, ಕೊಡಿಸುವೆ ನಿನಗೆ ತುತ್ತೂರಿ.
ಪಾಪು ಮಲ್ಗ ಬಿಟ್ಟವನೇ.
ಹ್ಞೂ ರೀ, ನಾನೇ ಜೋಲಿ ಆಡಿ ಮಲಗಿಸಿದೆ. ಒಂದೆಲ್ಲ ಊಟ ಆಗಿತ್ತಲ್ಲ, ಲಾಲಿ ಆಡಿದೆ, ಸುಮ್ಮ ಮಲಗಿದ. ಬರ್ರಿ, ನೀವು ಊಟ ಮಾಡಿ ಬರ್ರಿ.
ಇಲ್ಲ ಕಣೆ, ನನ್ನ ಫ್ರೆಂಡ್ಸ್ ಜೊತೆ ಹೊರಗೆ ಊಟ ಮಾಡ್ಕೊಂಬಂದೆ.
ಅಲ್ಲ ರೀ, ನೀವು ಬೇಗ ಬರ್ತೀನಿ ಅದಕ್ಕೆ ನಾನು ಮನೆ ಕಾಯ್ತಿದ್ದೀನಿ, ನೀವು ಊಟ ಮಾಡ್ಕೊಂಡು ಬಂದೀನಿ ಅಂದ್ರೆ ಏನು ಹೇಳ್ರಿ?
ಅಯ್ಯ ಅಮ್ಮ, ಸಾರಿ ನೋಡು, ಅವ್ರು ಏನು ಮಾಡಿದ್ರು ಬಿಡಲಿಲ್ಲ ಅಂತ ಒಂದ್ ಸ್ವಲ್ಪ ಸ್ವಲ್ಪ ತಿಂದು ಬಂದಿದ್ದೀನಿ. ನಡಿ, ನಿನ್ನ ಜೊತೆಗೆ ಊಟ ಮಾಡ್ತೀನಿ, ಏನಾಗಲ್ಲ. ಸಾರಿ ಇವತ್ತಾಯ್ತಾ, ಜೊತೆಗೆ ಊಟ ಮಾಡೋಣ ನಡಿ. ಪಾಪನು ಮಲಗಿಲ್ಲ ಅಂದಿದ್ರೆ ಒಟ್ಟಿಗೆ ಊಟ ಮಾಡ್ಬೋದಾಗಿತ್ತು, ನೀನು ಒಬ್ಳಿಗೆ ಬೇಜಾರಾಗ್ತೈತೆ, ನಡಿ ಊಟ ಮಾಡೋಣ.
ರೀ, ಅದೇ ಪಾಪು ಸ್ಕೂಲಾಗೆ ಆನ್ಯುವಲ್ ಡೇ ಅಂತೆ, ಅವರು ಹೇಳ್ ಕಳ್ಸಿದ್ರು ಫೀಸ್ ಕಟ್ರಿ ಅಂತ ಹೇಳ್ಬಿಟ್ಟು. ಆ, ಈ ಸರಿ ನೋಡ್ರಿ ಮೂರು ಸಾವಿರ ಮಾಡಿದ್ದಾರೆ ಫೀಸು. ಸ್ವಲ್ಪ ನಾಳೆ ಸ್ಕೂಲ್ ಹತ್ರ ಹೋಗಿ ಅದೇನು ಅಂತ ಕೇಳಿ ಕೊಟ್ಟು ಬರ್ರಿ ಆಯ್ತಾ? ಇದು ನಮಗೆ ಇದಕ್ಕಿದ್ದಂಗೆ ಇಷ್ಟಕ್ಕೊಂದು ಜಾಸ್ತಿ ಮಾಡೋರೆ. ಏನು ಡ್ರೆಸ್ಸು ಗಿಸ್ಸು ಇದೆಲ್ಲ ಮತ್ತೆ ನಾಲ್ಕೈದು ಡ್ಯಾನ್ಸಿಗೆ ಏನಾರು ಸೇರ್ಸ್ಕೊಂಡು ಎರಡು ಮೂರು ಡ್ರೆಸ್ ಏನಾರು ತರ್ತಾರಂತೇನು? ಆ, ಗೊತ್ತಿಲ್ಲ ಕಣ್ರಿ, ನಾನು ಏನು ಮಾತಾಡಲಿಲ್ಲ ಅದ್ರ ಬಗ್ಗೆ. ಆ, ನಮ್ಮ ಮನೆಯವ್ರು ಬಂದ್ಮೇಲೆ ಕೇಳಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಆ, ಹೋಗಿ ಒಂಚೂರು ವಿಚಾರಿಸ್ಕೊಂಬನ್ನಿ, ಅದು ಹೆಂಗೆ ಹೆಂಗೆ ಆಯ್ತದ ನೋಡಿ. ಒಂಚೂರು ಆಫೀಸ ಕೇಳಿ ನೀವು ದುಡ್ಡು ಕಟ್ಬಿಡ್ರಿ.
ಹ್ಞೂ ಆಯ್ತಾಗ, ನಾಳೆ ಹೋಗಿ ವಿಚಾರಿಸ್ಕೊಂಬಂದು ಅದೇನಾಯ್ತದೆ ಎಷ್ಟಾಯ್ತದೆ ಅಂತ ವಿಚಾರಿಸ್ಕೊಂಡು ಕಟ್ಬಿಡೋಣಂತೆ.
ಮತ್ತೆ ಸವಿತಂಗೆ ಫೋನ್ ಮಾಡಿ ಕರೆನ್ಸಿ ಖಾಲಿ ಆಗ್ತದೆ, ಕರೆನ್ಸಿ ಹಾಕ್ಸು ಅಂತ ಹೇಳಿದ್ದೀನಿ. ಆ ಸಾವಿರ ರೂಪಾಯಿದ್ದು ನಿಮ್ಮ ಕೂಟ ದುಡ್ಡು ಕೊಡ್ತಾಳೆ ಅಂತ ಸುಳ್ಳು ಹೇಳ್ದೆ. ಆ, ಹಾಕ್ತೀನಿ ಅಂದಳೆ. ಹ್ಞೂ ಅನ್ರಿ, ನೀವೇನು ಹಾಕ್ಸ್ಬೇಡ್ರಿ, ಆ, ಮತ್ತೆ ದುಡ್ಡು ಇಸ್ಕೊಂಡು ವಾಪಸ್ ಕೊಡಲ್ಲ ಅಂತ ನನಗೆ ಹೇಳಿದ್ದೀನಿ, ಅವರೇ ಹಾಕ್ಸ್ತಾರೆ. ಹ್ಞೂ ಆಯ್ತಾಗ, ನಿನ್ನ ಕೈಲಿ ಕೊಟ್ಟರು ಏನು ವೇಸ್ಟ್ ಮಾಡ್ತೀಯೇ? ನಾನು ಹಾಕ್ಸೋದು ನಿನ್ನ ದುಡ್ಡನ್ನು ನೀನು ಹಾಕ್ಸ್ಕೊಂತಿದೀಯೇ?
ಹಾಕ್ಸ್ಕ, ಏನಾಗಲ್ಲ. ಒಂಚೂರು ಅದೇನೋ ಸ್ಕೂಲಿಂದು ಅಪ್ಲಿಕೇಶನ್ನು ಏನೋ ತುಂಬಕ್ಕೂ ಏನೋ ಅಂತ ಅಂದಿದ್ರು, ಅದನ್ನು ನಾನು ಮರ್ತ್ಬಿಟ್ಟಿದ್ದೆ. ನಿನ್ನ ಮೊಬೈಲಾಗೆ ಮಾಡ್ಕೊಂಡು ಮಗಂದೊಂಚೂರು ಏನೈತೆ ಅದೆಲ್ಲ ನೀನೇ ನೋಡ್ಕೊಂಬಿಡು. ಮಾತಾಡಿ ನೀವು ಫಸ್ಟ್ ನಾಳೆ ಹೋಗಿ ಬನ್ನಿ, ಆ, ನೋಡ್ತೀನಿ ನಾನು ಏನೇನಾಯ್ತದೆ ಎತ್ತಾಯ್ತದೆ ಅಂತ. ಮತ್ತೆ ನೀನು ಆ, ಪಾಪು ಇದ್ರಿಗೆ ಹೋಗಿ ಬಾರೆ ಹೋಗಲಿ ಬರಲಿ ಅಂತ ಬೇರೆರಿಗೂ ಮಾತಾಡಬೇಡಿ ನೋಡಿ. ಪಕ್ಕದ ಮನೆಗೆ ಹೋಗಿ ಇವತ್ತು ಹೋಗಲಿ ಬರಲ್ಲ ಅಂತ ಮಾತಾಡ್ಬಿಟ್ಟಾನೆ. ಅವ್ರು ನಮಗೆ ಆಗ್ಲಾಗ್ಲೇ ಹೇಳ್ತಿದ್ರು. ಅವ್ರು ಹೇಳೋದೇನು ತಪ್ಪಿಲ್ಲ. ನಮ್ಮ ಮಕ್ಳಿಗೆ ನಾವೇ ಹೇಳ್ಕೊಡ್ಬೇಕಲ್ವೇ? ನಾವು ಹೆಂಗೆ ಮಾತಾಡ್ತೀವೋ ಮಕ್ಕಳು ಹಂಗೆ ಕಲಿತವೆ. ಆ, ಸ್ವಲ್ಪ ನಾವು ಯೋಚನೆ ಮಾಡಿ ಮಾತಾಡ್ಬೇಕು ಇನ್ನು ಮುಂದೆ, ಸರಿನೇನ್ರಿ? ಹ್ಞೂ ಕಣೆ, ಒಂದೊಂದ್ಸರಿ ಬಾಯಿ ತಪ್ಪಿ ಬಂದ್ಬಿಡ್ತವೆ. ಇರ್ಲಿ ತಗೋ, ಇನ್ನು ಮಾತಾಡಕ್ಕಾರಿ ಸ್ವಲ್ಪ ನೋಡಿ ಮಾತಾಡೋದಂತೆ. ಆ, ಮತ್ತೆ ವೀಕ್ಷಕರಿಗೆ ಹೇಳ್ಬಿಡು, ಟೈಮ್ ಆತು ಹೋಗಿ ಆ, ಗುಂಡ ಮಲ್ಗವನೆ ಎದುರು ತಾನೆ ಹೋಗಿ ಮಲ್ಗ್ಬಿಡೋಣ. ವೀಕ್ಷಕರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ಲು, ಮರಿಬೇಡಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು. ಆ, ನಾಳೆ ಬೇರೆ ವಿಷಯ ತಗೊಂಡು ಆ, ಇಂಥದ್ದೇ ಒಂದು ಸ್ಟೋರಿ ಮಾಡ್ಕೊಂಡು ಬರ್ತೀವಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ಮೊದಲೇ ಹೇಳಿನ ತಾನೇ, ಕೆಳಗೆ ಕಾಣ್ತಾ ನೋಡಿ ಸಬ್ಸ್ಕ್ರೈಬ್ ಬಟನ್. ಲೈಕ್ ಮಾಡ್ರಿ ಹೋಗ್ಲಿ, ಏನಾದ್ರು ಸ್ವಲ್ಪ ನಿಮಗೆ ಎಂಟರ್ಟೈನ್ಮೆಂಟ್ ಆಗುತ್ತೆ ಅಂತಂದ್ರೆ. ಎಲ್ರಿಗೂ ನಮಸ್ಕಾರ, ಹೋಗಿ ಬರ್ತೀವಿ, ಗುಡ್ ನೈಟ್.